Hey guys, welcome back to my YouTube channel. ಇವತ್ತಿನ ವಿಡಿಯೋ ಏನು ಅನ್ನೋದಿದ್ರೆ, ನಾವು ಲಾಸ್ಟ್ ಇಯರಿಂದಲೂ ನಮ್ಮ ಹಾಸ್ಟೆಲಲ್ಲಿ ಸೀಕ್ರೆಟ್ ಸ್ಯಾಂಟ ರೋಲ್ನ ಪ್ಲೇ ಮಾಡ್ಕೊಂಡು ಬಂದಿದ್ದೀವಿ. ಹಂಗೆ ಅನ್ನೋದಿದ್ರೆ ಏನು ಅಂತಂದರೆ, ಈಗ ಒಂದು ಬಾಕ್ಸಲ್ಲಿ ನಮ್ಮ ಹಾಸ್ಟೆಲಲ್ಲಿ ಯಾರ್ಯಾರು ಇದ್ದೀವಿ ಅವ್ರದ್ದೆಲ್ಲ ನೇಮ್ಸ್ ಹಾಕಿ ಇಟ್ಟಿರ್ತಾರೆ. ಸೊ ಎಲ್ಲರೂ ರೂಮಿಗೆ ಹೋಗಿ ಅವರು ಆ ಬಾಕ್ಸಲ್ಲಿ ಒಂದು ನೇಮ್ನ ಪಿಕ್ ಮಾಡಬೇಕಾಗತ್ತೆ. ಸೊ ನಾನು ಒಂದು ನೇಮ್ನ ಪಿಕ್ ಮಾಡಿದ್ದೀನಿ. ನಾನು ಕೂಡ ಈ ಗೇಮಲ್ಲಿ ಆಟ ಆಡ್ತಾ ಇದ್ದೀನಿ. ಸೊ ನಾನು ಅವರಿಗೆ ಕ್ರಿಸ್ಮಸ್ ಪ್ರೆಸೆಂಟ್ ಮಾಡಬೇಕಾಗತ್ತೆ. ಸೊ ನಾನು ಆನ್ಲೈನಲ್ಲಿ ಒಂದಿಷ್ಟು ನೋಡಿದೆ, ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಫೈನಲಿ ನಾನೊಂದು ಡಿಸೈಡ್ ಮಾಡಿ ಅವರಿಗೆ ಒಂದು ಡೈರಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ತರೋದಕ್ಕೆ ನಾನು ಶಾಪಿಗೆ ಹೋಗಬೇಕು. ಸೊ ನಿಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಜೊತೆ ನೀವು ಬನ್ನಿ ಅಂತ ಹೇಳ್ತಾ, ನಿಮಗೂ ಅಲ್ಲಿ ಏನೇನು ಸಿಗುತ್ತೆ ಬುಕ್ ಸ್ಟೋರಲ್ಲಿ, ರಷ್ಯನ್ ಬುಕ್ ಸ್ಟೋರ್ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಈ ರೀತಿ ರೆಡಿಯಾಗಿದ್ದೀನಿ, ಫುಲ್ ಕವರ್ ಮಾಡ್ಕೊಂಡು ರೆಡಿಯಾಗಿ ಹೊರಟಿದ್ದೀನಿ. ಸೊ ಲೈಟ್ ಆಫ್ ಮಾಡ್ತೀನಿ, ಹೋಗಿ ತೊಗೊಂಬರೋಣ. ಹೊರಗಡೆ maybe minus eleven minus twelve ಇದೆ ಅನಿಸುತ್ತೆ. ಸೊ ಯಾ, ಇಲ್ಲೂ ಕೂಡ ಫೇಸ್ ಐಡಿ ಇಡಬೇಕು. ಕಾಲೇಜ್ ಹಾಸ್ಟೆಲ್ ಆಗಿರೋದ್ರಿಂದ ಕಾಲೇಜ್ ರೂಲ್ಸ್ ಫಾಲೋ ಮಾಡಬೇಕು. ಇಲ್ಲೂ ತುಂಬ ಚಳಿ ಆಗ್ತಾ ಇದೆ ಒಳಗಡೆನೇ. My god, full snow snow ಬೀಳ್ತಾ ಇದೆ ನೋಡಿ, ಎಷ್ಟು ಸ್ನೋ ಬೀಳ್ತಾ ಇದೆ. ಇದು ಹೋಟೆಲ್ ಕಾಣಿಸ್ತಿದೆಯಲ್ಲ, ಅದು ಹೋಟೆಲ್. ಫುಲ್ ಚಳಿ ಇದೆ, ಮೈನಸ್ ಟ್ವೆಲ್ ಇದೆ ಇವತ್ತು. ಮತ್ತು ಇವತ್ತು ಸ್ನೋ ಕೂಡ ಬರ್ತಾ ಇದೆ, ಗಾಳಿ ಕೂಡ ಇದೆ. ಸೊ ಟೋಟಲಿ ಫುಲ್ ಚಳಿ ಆಗ್ತಾ ಇದೆ. ನೋಡ್ತಿದ್ದೀರಲ್ಲ ರಷ್ಯಾದಲ್ಲಿ ನಮ್ಮ ಸ್ಥಿತಿ ಯಾವ ರೀತಿ ಇದೆ ಅಂತ. ಫುಲ್ಲು ಕೋಲ್ಡು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಡ್ಜಸ್ಟ್ ಆಗಿರೋದೇ ನಂಬಕ್ ಆಗ್ತಾ ಇಲ್ಲ. ನಾವು ಟೂ ಲೇಯರ್ ಡ್ರೆಸ್ ಇಲ್ದಲೆ ಹೊರಗಡೆ ಬರೋದೇ ಇಲ್ಲ, ಅಷ್ಟು ಚಳಿ ಇದೆ. ಸ್ನೋ ಕ್ಲೀನ್ ಮಾಡ್ತಾ ಇದ್ದಾರೆ. ಫುಟ್ಪಾತಲ್ಲೆಲ್ಲ ಸ್ನೋ ಬಿದ್ದಾಗ ಈ ಥರ ಗಾಡಿಗಳು ಬಂದು ಕ್ಲೀನ್ ಮಾಡ್ತಾರೆ. ಅಂದರೆ ಸೈಡಿಗೆಲ್ಲ ಹಾಕಿ ಮಧ್ಯದಲ್ಲಿ ವಾಕ್ ಮಾಡೋದಕ್ಕೆ ಕರೆಕ್ಟಾಗಿರುತ್ತೆ ಅಂತ ಮಾಡ್ಬಿಟ್ಟು ಹೋಗ್ತಾರೆ. ನೋಡಿ ಕ್ರಿಸ್ಮಸ್ ಡೆಕೋರೇಷನ್. ನಮ್ಮೂರಲ್ಲಿ ಇದನ್ನ ಮೈಸೂರು ದಸರಾದಲ್ಲೆಲ್ಲ ಹಾಕಿರ್ತಾರೆ, ನೆನಪಿದ್ಯಾ? ಒಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಮೈಸೂರು ದಸರಾ ಸ್ಟಾರ್ಟ್ ಆಯ್ತು ಅಂದರೆ ಲೈಟಿಂಗ್ ಅರೇಂಜ್ಮೆಂಟ್ಸ್, ಇಲ್ಲಿ ಕ್ರಿಸ್ಮಸ್ ಸ್ಟಾರ್ಟ್ ಆಯ್ತು ಅಂದರೆ ಲೈಟಿಂಗ್ ಅರೇಂಜ್ಮೆಂಟ್ಸ್. ನಾನು ಆ ಕಡೆ ಹೋಗ್ಬೇಕಿತ್ತು, ಈ ಕಡೆ ಬಂದೆ.
ಚಳಿ ಆಗ್ತಾ ಇದೆ. ಯೂಸ್ ಮಾಡೋರು ಎಲ್ಲರೂ ಪ್ರಾಬ್ಲಮ್ಸ್ ಇದೆ. ಹೊರಗಡೆ ಫುಲ್ಲು ಕೋಲ್ಡ್ ಇದೆ. ಒಳಗಡೆ ಬಂದಿದ ತಕ್ಷಣ ಗ್ಲಾಸಲ್ಲಿ ಏನೂ ಕಾಣಿಸೋದಿಲ್ಲ, ಅಷ್ಟು ಕವರ್ ಆಗುತ್ತೆ. ಸೊ ನೋಡೋಣ. ಆ್ಯಕ್ಚುಲಿ ನಾನು ಈ ಸ್ಟೋರ್ನ ನಿಮಗೆ ಒಂದು ಮಿನಿ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ, ನೋಡಿಲ್ಲ ಅನ್ನೋದಿದ್ರೆ ನೋಡಿರಿ. ಮೇ ಬಿ ಇಲ್ಲೇ ಏನಾದರೂ ಚೆನ್ನಾಗಿರೋದು ಸಿಗ್ಬೋದು. ಸೊ ಇಲ್ಲೇ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲ ರೀತಿ gift set, birthday party sets ಎಲ್ಲ ಇದೆ. ಮೇ ಬಿ ಇಲ್ಲೇ ಏನಾದರೂ ನಂಗೊಂದು ಸಿಗಬಹುದು. ಹೋಪ್ ಇಲ್ಲಿಂದ ನೀವು ಏನಾದರೂ ತೊಗೊಂಡೋಗ್ತೀನಿ. ತುಂಬ ಚಳಿ ಇದೆ ಹೊರಗಡೆ, ಮಾತಾಡೋಕೆ ಕೂಡ ಆಗ್ತಿರಲಿಲ್ಲ ನನಗೆ. ಸೊ ಯಾ ನೋಡೋಣ, ಇಲ್ಲೇ ಏನಾದರೂ ಸಿಕ್ಕಿದ್ರೆ ನಾನು ತೊಗೊಂಡೋಗ್ತೀನಿ. ಏನು ತೊಗೋತೀನಿ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ನನಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಬೇರೆ ಶಾಪಿಗೆ ಹೋಗಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಇದು ರ್ಯಾಪರ್ ಮತ್ತು ಇದೊಂದು ಕ್ಯೂಟು ಬೋ ರಬ್ಬರ್ ಬ್ಯಾಂಡ್ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಮತ್ತು ಟೈಡ್ ಖಾಲಿ ಆಗಿತ್ತು ಅಂತ ತೊಗೊಂಡಿದ್ದೀನಿ ಅಷ್ಟೇ. ಸೊ ಬೇರೆ ಕಡೆ ನೋಡಿ ತೊಗೊಳ್ಳೋಣ ಅಂತ ಸುಮ್ಮನೆ ಅದೇ. ಕಲೆಕ್ಷನ್ಸ್ ಇಲ್ಲ ಇಲ್ಲಿ ಡೈರಿದು. ಮೊದಲು ಚೆನ್ನಾಗಿತ್ತು, ಇವಾಗ ಏನೂ ಇಲ್ವೇ ಇಲ್ಲ, ಏನೂ ಸಿಗಲೇ ಇಲ್ಲ. ಮತ್ತೆ ಬೇರೆ ಶಾಪಿಗೆ ಬೇರೆ ಹೋಗಬೇಕು, ನೋಡೋಣ. ಸರಿ, ಇದನ್ನು ಬಿಲ್ ಮಾಡಿಸಿ ತೊಗೊಂಡೋಗೋಣ. ನಾನು ಹಿಂಗೆ ಏನಾದರೂ ಅರ್ಧದಲ್ಲಿ ಮಧ್ಯದಲ್ಲಿ ಏನಾದರೂ ಸಿಗ್ತಾಯಿದ್ರೆ ತೊಗೊಂಡು ತೊಗೊಂಡು ಹೋಗ್ತಾ ಇರ್ತೀನಿ, ನಿಲ್ಸ್ಕೊಂಡು ನಿಲ್ಸ್ಕೊಂಡು. ಸೊ ಬಿಲ್ ಹಾಕ್ತೀನಿ, ವೆಯ್ಟ್ ಮಾಡಿ. ಸೊ ಇಷ್ಟ ಆಯಿತು, ಇಷ್ಟೇ ಪರ್ಚೇಸ್ ಮಾಡಿದ್ದು. ಹಾಂ, ಇದು ಇದು ಮತ್ತು ಇದು, ಈ ಮೂರಕ್ಕೆ ಟು ಟ್ವೆಂಟಿ ಸೆವೆನ್ ಆಯಿತು. ಸೊ ಇದನ್ನ ಪೇ ಮಾಡೋಣ. So upload the card. So yes, done. ನೋಡ್ತಿದ್ದೀರಲ್ಲ ಹೇಗೆ ಬೀಸ್ತಾ ಇದೆ ಗಾಳಿ. ಸ್ಟ್ರೀಟ್ ಕಾಣಿಸ್ತಿದೆ ಅಲ್ಲ, ಅದು ಚರ್ಚ್. ಇದೇ ಬುಕ್ ಸ್ಟೋರ್ ಇನ್ನೊಂದು. ಇಲ್ಲಿಗೆ ಬಂದಿದ್ದೀನಿ, ನೋಡೋಣ ಇಲ್ಲಿ ಸಿಗುತ್ತಾ ಏನು ಅಂತ. ಮೋಸ್ಟ್ಲಿ ಇಲ್ಲಿ ಸಿಗುತ್ತೆ, because ಇದು ದೊಡ್ಡದು ಬುಕ್ ಸ್ಟೋರು. Christmas tree ಬುಕ್ ಸೆಷನ್ಗೆ ಹೋಗೋಣ. ಹಾಂ, ಇಲ್ಲೇ ಇದೆ, ನೋಡೋಣ ಇದರಲ್ಲಿ ಯಾವುದು ಚೆನ್ನಾಗಿದೆ ಅಂತ ನೋಡಿ ತೊಗೊಂಡು ಬಿಲ್ ಪೇ ಮಾಡಿಸ್ತೀನಿ.
Выгодно с Офисмаг. При совершении покупки на организацию вы можете выбрать подарок из нашего ассортимента. Покупайте товары для организации, получайте подарки для себя. Вы не нашли желаемый товар в магазине? Вам надо больше товара, чем есть в наличии?
Book ಸ್ಟೋರಲ್ಲೆಲ್ಲ ಸಿಗುತ್ತೆ ಇಲ್ಲಿ,
Поставка под заказ любого количества товара со склада в магазин от двух дней.
ಅಷ್ಟು ಚೆಂದ ಇದೆ.
тридцать тысяч товаров на офисмаг точка эр эф. Подробности уточняйте у сотрудников гипермаркета или в зоне инфостойки.
ಇದು ಫುಲ್ ಬುಕ್ ಕಂಪಾರ್ಟ್ಮೆಂಟ್ಸ್. ಸೊ ನೋಡಿ ತೊಗೊಂಡು ಹೋಗೋಣ. ಟೈಮ್ ಆಯಿತು, ನಾನು ಆಗಲೇ ಬಂದೆ. ಆ್ಯಕ್ಚುಲಿ ತುಂಬ ಚಳಿ ಇತ್ತು ಹೊರಗಡೆ.
Всего за сто тридцать пять рублей.
ಸೊ ಯಾ,
Почтовые конверты формата.
ತಗೊಂಡಾಯಿತು, ತಗೊಂಡು ಹೊರಟಿದ್ದೀನಿ ಇವಾಗ ಹಾಸ್ಟೆಲ್ಗೆ. ಹಾಸ್ಟೆಲ್ಗೆ ಹೋಗಿ ಪ್ಯಾಕ್ ಮಾಡಿ ಕೊಡ್ತಾ ಇರೋಣ ಇವತ್ತು. ಆ್ಯಕ್ಚುಲಿ ಟ್ವೆಂಟಿ ತ್ರೀಗೆ ಲಾಸ್ಟು, ಇವತ್ತು ಆಲ್ರೆಡಿ ಟ್ವೆಂಟಿ ತ್ರೀ ತ್ರೀನೇ, ಇವತ್ತು ಟ್ವೆಂಟಿ ತ್ರೀನೇ ಆ್ಯಕ್ಚುಲಿ, ಇವತ್ತೇ ಲಾಸ್ಟ್ ಡೇಟು. ನೋಡ್ತಿದ್ರಲ್ಲ, ನಾನು ಆಲ್ರೆಡಿ ಹಾಸ್ಟೆಲಿಗೆ ಬಂದೆ. ಸೊ ನಾನು ಪರ್ಚೇಸ್ ಮಾಡಿರೋ ಥಿಂಗ್ಸ್ ಬಂದು ಇಷ್ಟನ್ನು ಪರ್ಚೇಸ್ ಮಾಡಿದ್ದೀನಿ. ಇದೊಂದು ಡೈರಿ, ಇದು ಪೆನ್ ಪೆನ್ಸಿಲ್, ಸೊ ಇದೊಂದು ಕ್ಲಚ್ ಇಷ್ಟ ಆಯ್ತಿತ್ತು ನನಗೆ. ಸೊ ಇದೊಂದು ತೊಗೊಂಬಂದಿದ್ದೀನಿ. ನಾನು ಆನ್ಲೈನಲ್ಲಿ ಕೂಡ ಲೈಕ್ ಫೇಸ್ ಮಾಸ್ಕು ಮತ್ತು ಹ್ಯಾಂಡ್ ಕ್ರೀಮ್ ಆರ್ಡರ್ ಮಾಡಿದ್ದೆ. ಸೊ ಅದು ಬರೋದಿದೆ. ಸೊ ಎಲ್ಲ ಬಂದಮೇಲೆ ಪ್ಯಾಕ್ ಮಾಡಿ ಒಟ್ಟಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಿನ್ನೂ ಬಂದಿಲ್ಲ. ಆ್ಯಕ್ಚುಲಿ ನಿನ್ನೆನೇ ಬರಬೇಕಿತ್ತು, ನಿನ್ನೆನೂ ಬಂದಿಲ್ಲ, ಇವತ್ತು ಕೂಡ ಬಂದಿಲ್ಲ. ಮೇ ಬಿ ನಾಳೆ ಬರುತ್ತೆ ಅನಿಸುತ್ತೆ. ಸೊ ನಾನು ನಾಳೆನೇ ಕೊಡಬೇಕಾಗತ್ತೆ. ಸೊ ಯಾ, ಅದು ಎಲ್ಲ ಬಂದಮೇಲೆ ಪ್ಯಾಕ್ ಮಾಡಿ ಕೊಡ್ತೀನಿ. ಪ್ಯಾಕ್ ಆಗಿದೆ, ಸೊ ಹೋಗಿ ಕೊಡೋಣ. Already time twelve o'clock.
ಹಾಯ್, ಇದು ನೆನ್ನೆದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನೆನ್ನೆ ನೈಟ್ ನನಗೆ ಕ್ರಿಸ್ಮಸ್ ಸಾಂತಾಯಿಂದ, ಸೀಕ್ರೆಟ್ ಸಾಂತಾಯಿಂದ ಪ್ರೆಸೆಂಟ್ ಬಂದಿದೆ. ಸೊ ನಿಮಗೆ ಅದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಸೊ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಪ್ರೆಸೆಂಟ್ಸ್ ಬಂದಿದೆ. ಆ್ಯಕ್ಚುಲಿ ಬಂದಿರೋ ಪ್ರೆಸೆಂಟ್ಸ್ ಎಲ್ಲ ತುಂಬ ಇಷ್ಟ ಆಗಿದೆ ನನಗೆ. ಸೊ ಫಸ್ಟು ಇದು ಮಿಸ್ಲರ್ ವಾಟರ್ ಮತ್ತು ಕ್ಲೇ ಮಾಸ್ಕ್ ಇದೆ ಇದರಲ್ಲಿ. ಸೊ ಯೂಸ್ ಮಾಡಬೇಕು, ಮಾಡಿ ನೋಡ್ತೀನಿ. ಮತ್ತು ಮೇಕಪ್ ಬ್ರಷ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಥಾಟ್ಫುಲ್ ಆಗಿದೆ ಪ್ರೆಸೆಂಟ್ಸ್ ಎಲ್ಲ. ಮತ್ತು ಒಂದು ಮಾಸ್ಕ್ ಇದೆ, ಸ್ವಲ್ಪ ಚಾಕ್ಲೇಟ್ಸ್ ಕೂಡ ಇದೆ. ಅದಾದಮೇಲೆ ಲೆಟರ್ ಕೂಡ ಬರೆದಿದ್ದಾರೆ, ಓದ್ತೀನಿ. Hey beautiful, here is your secret Santa, bringing you gift to see smile on your face and happy happy queen. ತುಂಬ ಚೆನ್ನಾಗಿ ಬರ್ದಿದ್ದಾರೆ ಆ್ಯಕ್ಚುಲಿ, ಲೈನ್ಸ್ ಎಲ್ಲ ತುಂಬ ಇಷ್ಟ ಆಯಿತು ನನಗೆ. Keep shining, gonna miss you, it's your last year, may all your exam goes well and clear everything in first attempt, all the very best. So ಮತ್ತು ಸ್ವಲ್ಪ ಚಾಕ್ಲೇಟ್ಸ್ ಕೂಡ ಕೊಟ್ಟಿದ್ದಾರೆ, ಇದರಲ್ಲಿ ಇದೆ. ಯಾ ನಮ್ಮ ಹಾಸ್ಟೆಲಲ್ಲಿ ನನ್ನ ವ್ಲಾಗ್ಸ್ ಯಾರಾದ್ರು ನೋಡ್ತಿದ್ರೆ ನೀವು ಯಾರು ಕೊಟ್ಟಿದ್ದೀರೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಗಿಫ್ಟ್ಸ್, ತುಂಬ ಇಷ್ಟ ಆಯಿತು. Thank you so much, love you. So ಇವತ್ತು ಮತ್ತೆ ನಮ್ಮ ಹಾಸ್ಟೆಲಲ್ಲಿ ಏನೋ ವೀಡಿಯೋ ಶೂಟ್ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಏನು ವೀಡಿಯೋ ಅಂತ ಗೊತ್ತಿಲ್ಲ ನನಗೂ. ಮೇ ಬಿ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ವೀಡಿಯೋ ಅನಿಸುತ್ತೆ. ಡ್ರೆಸ್ ಕೋಡ್ ಕೂಡ ಹೇಳಿದ್ದಾರೆ, ಬ್ಲ್ಯಾಕ್ ಜೀನ್ಸ್ ಅಂತೆ ಕಂಪಲ್ಸರಿ ಅಂತ ಹೇಳೋದು, ಮತ್ತು white T shirt or red T shirt ಅಂತೆ. ಸೊ ಮೇ ಬಿ ಏನು ಅಂತ ಗೊತ್ತಿಲ್ಲ, ನೋಡಬೇಕು. ಇವಾಗ ನಮ್ಮ ಈವೆಂಟ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದರದ್ದು ವಿಡಿಯೋ ಮಾಡ್ತೀನಿ. ಸೊ ಇಲ್ಲೆಲ್ಲ ಡೆಕೋರೇಟ್ ಮಾಡಿದ್ದಾರೆ, ಅದನ್ನೆಲ್ಲ ತೋರಿಸ್ತೀನಿ. ನೋಡ್ತಿದ್ದೀರಲ್ಲ ಯಾವ ರೀತಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಸೊ ಸೆಕೆಂಡ್ ಫ್ಲೋರಲ್ಲಿದೆ. ಎಷ್ಟೊಂದು ಜನ ಬಂದಿದ್ದಾರೆ ಆಲ್ರೆಡಿ. ಹಾಯ್ ಮಾಡೋದಿಲ್ಲ guys, hi. Merry Christmas, Merry Christmas, Merry Christmas. ಅಯ್ಯೋ.